ನಮಸ್ಕಾರ ರೈತ ಸ್ನೇಹಿತರೆ, ಇಂದು ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಯಾದ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣದ ಬಗ್ಗೆ ಸ್ಪಷ್ಟವಾದ ಮಾಹಿತಿ ನಿಮ್ಮೊಂದಿಗೆ. ಅಂದ್ರೆ ಇಲ್ಲಿ 1ರಿಂದ 19ನೇ ಕಂತಿನ ಹಣದವರೆಗೂ ರೈತರ ಖಾತೆಗೆ ಪ್ರತಿ ವರ್ಷ ತಲುಪಿದೆ. ಹೌದು, ಇಲ್ಲಿ 1ರಿಂದ 19ನೇ ಕಂತಿನ ಹಣ ಪ್ರತಿ ರೈತರ ಕುಟುಂಬಕ್ಕೆ ತಲುಪಿದೆ. ಆದ್ರೆ ಇಲ್ಲಿ 20ನೇ ಕಂತಿನ ಹಣ ಯಾಕೆ ಪೆಂಡಿಂಗ್ ಉಳಿದಿದೆ? ಈ ಒಂದು ಕೆಲಸ ಮಾಡಿದ್ರೆ ನಿಮ್ಗೆ ಈ ಒಂದು ಹಣ ಬರುವಂತದ್ದು ಅಂತ ನಾನು ನಿಮ್ಗೆ ಸ್ಪಷ್ಟವಾದ ಮಾಹಿತಿಯನ್ನು ತಿಳಿಸ್ತಾ ಇರುವಂತದ್ದು. ಏಕೆಂದ್ರೆ ಇಲ್ಲಿ ಬಹಳಷ್ಟು ಜನರಿಗೆ 20ನೇ ಕಂತಿನ ಹಣ ಇನ್ನೂ ಹೋಗ್ತಾ ಇಲ್ಲ. ಅದರಿಂದ ಈ ಒಂದು ಕೆಲಸವನ್ನು ನೀವು ಮಾಡಿದ್ರೆ ಈ ಒಂದು 20ನೇ ಕಂತಿನ ಹಣ ಅಂದ್ರೆ ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ನೀವು ಪಡೆದುಕೊಳ್ತೀರಾ. ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ, ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಇದರ ಉದ್ದೇಶ ಅಂದ್ರೆ ಪಿಎಂ ಕಿಸಾನ್ ಯೋಜನೆಯ ಉದ್ದೇಶ ಏನಂತ ನಾನು ನಿಮ್ಗೆ ಹೇಳ್ಬಿಡ್ತೇನೆ. ಇಲ್ಲಿ ಭಾರತದ ದೇಶದ ಪ್ರತಿಯೊಬ್ಬ ರೈತರ ಕುಟುಂಬಕ್ಕೆ ಈ ಒಂದು ಹಣ ಹೋಗ್ತಾ ಇರುವಂತದ್ದು. ಹೌದು, ಇಲ್ಲೇ ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯ ಮೂಲಕ ಭಾರತ ಸರ್ಕಾರವು ರೈತರ ಕುಟುಂಬಕ್ಕೆ ಪ್ರತಿ ವರ್ಷವೂ 6,000 ರೂಪಾಯಿ ಹಣವನ್ನು ಹಾಕ್ತಾ ಇರುವಂತದ್ದು. ಇದನ್ನು 3 ಹಂತವಾಗಿ ಅಂದ್ರೆ 6,000 ರೂಪಾಯಿ ಹಣವನ್ನು 3 ಹಂತವಾಗಿ 2,000 ರೂಪಾಯಿ ಅಷ್ಟೇ ಹಾಕ್ತಾ ಇರುವಂತದ್ದು. ಅಂದ್ರೆ ತಿಂಗಳಿಗೆ ತಿಂಗಳಿಗೆ ಅಲ್ಲ, 3 ತಿಂಗಳಿಗೆ ಒಮ್ಮೆ 2,000 ರೂಪಾಯಿ ಅಂತೆ ಹಣ ಹಾಕ್ತಾ ಇರುವಂತದ್ದು. 6,000 ರೂಪಾಯಿ ಅಂದ್ರೆ ಪ್ರತಿ 3 ಅಥವಾ 4 ತಿಂಗಳ ಹಾಗೆ ನಿಮ್ಗೆ 2,000 ರೂಪಾಯಿ ಹಣ ರೈತರಿಗೆ ಸಿಗುತ್ತಾ ಇರುವಂತದ್ದು ಈ ಒಂದು ಮೋದಿಜಿ ಕಡೆಯಿಂದ. ಈ ಒಂದು ಹಣ ಇನ್ನು ಯಾರಿಗೆ ಬಂದಿಲ್ವೋ ಮತ್ತು ಇನ್ನು ಯಾರಿಗೆ ಈ ಒಂದು ಹಣ ಪೆಂಡಿಂಗ್ ಇದೆಯೋ ಅಂಥವ್ರಿಗೆ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾದ ಮಾಹಿತಿ ಇದೆ, ಯಾವ ಕೆಲಸ ಮಾಡಿದ್ರೆ ಈ ಒಂದು ಹಣ ಬರುತ್ತದೆ ಅಂತ. ಈ ಒಂದು ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ನೀವು ಪಡೆದುಕೊಳ್ಬೇಕಂದ್ರೆ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಲೇಬೇಕು. ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ತರಹ ಯಾರು ಕೂಡ ಇನ್ನೂ ಲೈಕ್ ಕೊಟ್ಟಿಲ್ವೋ ಪ್ರತಿಯೊಬ್ಬರು ಲೈಕ್ ಕೊಟ್ಟು ಈ ಒಂದು ವಿಡಿಯೋನ ಮುಂದುವರಿಸಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಈ ಒಂದು ಸಹಾಯವಾಗುವಂಥದ್ದು, ಈ ಒಂದು ಅವರು ರೈತರಾಗಿದ್ದರೆ ಅವ್ರಿಗೂ ಕೂಡ ಈ ಒಂದು ಯೋಜನೆಯಿಂದ ಸಹಾಯವಾಗುವಂಥದ್ದು. 20ನೇ ಕಂತಿನ ಹಣ, 20ನೇ ಕಂತಿನ ಹಣದ ಬಗ್ಗೆ ಇಲ್ಲಿ ಸ್ಪಷ್ಟವಾದ ಮಾಹಿತಿ ನಿಮ್ಮೊಂದಿಗೆ. ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣವನ್ನು 2025 ಜುಲೈಯಲ್ಲೇ ಈ ಒಂದು ಹಣವನ್ನು ಹಾಕ್ತಾ ಇತ್ತು. ಜೂನ್ ಅಥವಾ ಜುಲೈಯಲ್ಲೇ ಈ ಒಂದು ಹಣ ಬರಬೇಕಾಯಿತು, ಜೂನಲ್ಲೇ ಹಾಕಬೇಕಾಯಿತು. ಆದರೆ ಯಾವುದೇ ಒಂದು ಕಾರಣದಿಂದ ಈ ಒಂದು ಹಣ ಪೆಂಡಿಂಗ್ ಉಳಿದ್ಬಿಟ್ಟಿತ್ತು. ಆದ್ದರಿಂದ ಇಲ್ಲಿ ಜುಲೈ ತಿಂಗಳಲ್ಲಿ ಈ ಒಂದು ಹಣವನ್ನು ಹಾಕ್ತಾ ಇರುವಂತದ್ದು ಇವಾಗ ಸರ್ಕಾರ ಬಿಡುಗಡೆ ಕೂಡ ಮಾಡ್ತಾ ಇರುವಂತದ್ದು. ಈ ಒಂದು ಹಣವನ್ನು ನೇರವಾಗಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಡಿಬಿಟಿ ಮೂಲಕವೇ ಹೋಗ್ತಾ ಇರುವಂತದ್ದು. ಅಂದ್ರೆ ಇಲ್ಲಿ ಪ್ರತಿಯೊಬ್ಬ ರೈತರ ಖಾತೆಗೆ ಡಿಬಿಟಿ ಮೂಲಕ ನೇರವಾಗಿ ಈ ಒಂದು ಹಣ ಹೋಗ್ತಾ ಇರುವಂತದ್ದು. ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಹೋಗ್ತಾ ಇರುವಂತದ್ದು. ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಆದ ಮೇಲೆ, ಹೌದು, ಇವಾಗ ಹಣವನ್ನು ಬಿಡುಗಡೆ ಮಾಡ್ತಾ ಇದೆ ಸರ್ಕಾರ. ಈ ಒಂದು ಹಣವನ್ನು ಬಿಡುಗಡೆ ಮಾಡಿದ ತಕ್ಷಣವೇ 3 ಅಥವಾ 7 ದಿನಗಳೊಂದಿಗೆ ರೈತರ ಖಾತೆಗೆ ಹಣ ಜಮಾ ಆಗಲು ಖಚಿತವಾದ ಮಾಹಿತಿಯಾಗಿರುವಂತದ್ದು. ಏಕೆಂದ್ರೆ ಇಲ್ಲಿ ಒಂದೇ ಸರಿ ಭಾರತದ ದೇಶಾದ್ಯಂತ ಬಹಳಷ್ಟು ರೈತರಿದ್ದಾರೆ, ಆದ್ರೆ ಅವರಿಗೆ ಒಂದಷ್ಟ್ರಿಗೂ ಒಂದೇ ಸರಿ ಹಾಕೋದಕ್ಕೆ ಆಗೋದಿಲ್ಲ. ಆದ್ದರಿಂದ 1ರಿಂದ 7 ದಿನಗಳ ಒಳಗಡೆ, ಹೌದು, 1ರಿಂದ 7 ದಿನಗಳ ಒಳಗಡೆ ಪ್ರತಿಯೊಬ್ಬ ರೈತರ ಖಾತೆಗೆ ಈ ಒಂದು ಹಣ ಹೋಗ್ತಾ ಇರುವಂತದ್ದು ಅಂತ ಕೂಡ ಇಲ್ಲಿ ಸ್ಪಷ್ಟವಾದ ಮಾಹಿತಿ ನಿಮ್ಮೊಂದಿಗೆ.
ಅದರಿಂದ ನೀವು ಯಾವ ಕೆಲಸವನ್ನು ಮಾಡಿದ್ರೆ ನಿಮಗೆ ಈ ಒಂದು ಹಣ ಸಿಗುವಂಥದ್ದು ಅಂದ್ರೆ ಇಲ್ಲಿ ಸ್ಪಷ್ಟವಾದ ಮಾಹಿತಿ. ಹೌದು, ಇಲ್ಲಿ 1ನೇ ಕಂತಿನ ಹಣದಿಂದ 19ನೇ ಕಂತಿನ ಹಣದವರೆಗೂ ಕೂಡ ಪ್ರತಿ ರೈತರ ಖಾತೆಗೆ ತಲುಪಿದೆ. ಆದ್ರೆ ಇಲ್ಲಿ 20ನೇ ಕಂತಿನ ಹಣ ಏಕೆ ಪೆಂಡಿಂಗ್ ಉಳಿತಾ ಇದೆ ಅಂದ್ರೆ ನೋಡಿ, ಇಲ್ಲಿ ನೀವು ಆಧಾರ್ ಕಾರ್ಡ್ ಅಥವಾ ಬ್ಯಾಂಕ್ ಖಾತೆಯನ್ನು ಇನ್ನೂ ಯಾರು ಕೂಡ ಸರಿಪಡಿಸ್ಕೊಂಡಿಲ್ವೋ ಪ್ರತಿಯೊಬ್ಬರು ಕೂಡ ಸರಿಪಡಿಸ್ಕೊಳ್ಳಿ. ಅದರಿಂದ ಕೂಡ ಈ ಒಂದು ಹಣ ಪೆಂಡಿಂಗ್ ಆಗಿ ಉಳಿತಾ ಇರುವಂತದ್ದು. ಮತ್ತು ಇಲ್ಲಿ KYC, ಈ KYCಯನ್ನು ಯಾರು ಮಾಡಿಸ್ಕೊಂಡಿಲ್ವೋ ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಂದ್ರೆ ಇಲ್ಲಿ ಈ KYC ಮಾಡಿಸೋದ್ರಿಂದ ಅದೆಷ್ಟೋ ರೈತರಿಗೆ ಸಹಾಯವಾಗುವಂಥದ್ದು. ಯಾವ ಒಂದು ಹಣ ಬರ್ಬೇಕಂದ್ರು, ಯಾವುದೇ ಒಂದು ಸರ್ಕಾರದ ಯೋಜನೆ ಹಣ ನಿಮಗೆ ಸಿಗ್ಬೇಕಂದ್ರೆ ಪ್ರತಿ ರೈತರಾಗಿರ್ಬೋದು ಅಥವಾ ಯಾವುದೇ ಒಬ್ಬ ಯೋಜನೆಯಲ್ಲಿ ಲಾಭವನ್ನು ಪಡೆಯುತ್ತಿರುವ ಫಲಾನುಭವಿಗಳಾಗಿರ್ಬೋದು, ಅಂಥವ್ರು ನೀವು ಈ KYC ಮಾಡಿಸಿದ್ರೆ ಮಾತ್ರ ನಿಮಗೆ ಈ ಒಂದು ಹಣ ಸಿಗುವಂಥದ್ದು. ಮತ್ತು ಇಲ್ಲಿ ಹೆಸರು, ಲಿಂಗ ಅಥವಾ ಬ್ಯಾಂಕ್ ಯಾವುದೇ ಒಂದು ನಿಮ್ಮ ಹೆಸರು ಚೇಂಜ್ ಆಗಿರ್ತತೆ ಅಥವಾ ಲಿಂಗ ಚೇಂಜ್ ಆಗಿರ್ತದೆ, DBT ಮೂಲಕ ಹಣವು ನಿಮಗೆ ಬರಬೇಕಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಹೆಸರು ಅಥವಾ ಲಿಂಗ ಏನಾದರೂ ಚೇಂಜ್ ಆಗಿದ್ರೆ ಮತ್ತು ಭೂಮಿಯ ವಿವರ ಏನಾದರೂ ಸರಿಪಡಿಸ್ಕೊಳ್ಬೇಕಂದ್ರೆ ಅದನ್ನು ಕೂಡ ಬೇಗ ಸರಿಪಡಿಸ್ಕೊಳ್ಳಿ. ಹಾಗಿದ್ರೆ ಮಾತ್ರ ನಿಮಗೆ ಈ ಒಂದು ಯೋಜನೆಯ ಲಾಭ ಸಿಗುವಂಥದ್ದು. ಮತ್ತು ಇಲ್ಲಿ ಬಹಳಷ್ಟು ಜನರು ಇನ್ನೂ ಅಹಿರಿತಿಕ, ಹೌದು ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ನೋಂದಣಿ ಇದ್ದರೆ, ಹೌದು, ಇಲ್ಲಿ ನೋಂದಣಿ ನೀವೇನಾದರೂ ಆಗಿದ್ರೆ ಅಂದರೆ ದೋಷವಿದ್ದರೆ ಬಹಳಷ್ಟು ಭೂಮಿಯಲ್ಲಿ ಏನಾದರೂ ತಪ್ಪಾಗಿರುವಂತಹ ಮಾಹಿತಿ ಬಹಳಷ್ಟು ಇರುತ್ತವೆ. ಅಲ್ಲಿ ಭೂಮಿ ಯೋಜನೆಯಲ್ಲಿ ನಿಮ್ಮ ಯೋಜನೆಯ ಯಾವುದೇ ಒಂದು ಹೆಸರಾಗಿರ್ಬೋದು ಅಥವಾ ಏನೋ ಒಂದು ಗುರುತಾಗಿರ್ಬೋದು, ಆ ಒಂದು ವಿಷಯದಲ್ಲಿ ಏನಾದರೂ ನಿಮ್ಮ ಭೂಮಿಯಲ್ಲಿ ತಪ್ಪಾಗಿದ್ರೆ ಅದನ್ನು ಕೂಡ ಸರಿಪಡಿಸ್ಕೊಳ್ಳಿ. ಹಾಗಿದ್ರೆ ಮಾತ್ರ ನಿಮಗೆ ಈ ಒಂದು ಹಣ ಸಿಗುವಂಥದ್ದು. ಮತ್ತು ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ, ಹೌದು, ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ವೆಬ್ಸೈಟ್ ಅನ್ನು ನಾವು ಕೆಳಗಡೆ ಲಿಂಕಿನಲ್ಲಿ ಕೊಟ್ಟಿರ್ತೇವೆ, ಅದರಲ್ಲಿ ನೀವು ನೋಡ್ಬೋದು. ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ, ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಇಲ್ಲಿ ನೀವು ನಾವು ಕೆಳಗಡೆ ಒಂದು ವೆಬ್ಸೈಟ್ ಅನ್ನು ಅಂದ್ರೆ ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಅನ್ನು ಕೊಟ್ಟಿರ್ತೇವೆ, ಅಲ್ಲಿ ಹೋಗಿ ನೀವು ಯಾವುದೇ ಒಂದು ಯೋಜನೆ ಆಗಿರ್ಬೋದು ಅಥವಾ eKYC status ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ಅಲ್ಲಿ ನಿಮ್ಮ ನೋಂದಣಿ ಸಂಖ್ಯೆ, ಮೊಬೈಲ್ ನಂಬರ್ ಅನ್ನು ಪರಿಶೀಲಿಸಿ. ಅಂದ್ರೆ ನಿಮ್ಮ ಮೊಬೈಲ್ ನಂಬರ್ ಆಗಿರ್ಬೋದು ಅಥವಾ ನಿಮ್ಮ ಯಾವುದೇ ಒಂದು ಈ ಒಂದು ಯೋಜನೆಯ PM Kisan ಯೋಜನೆಯ ನೋಂದಣಿಯ ಸಂಖ್ಯೆಯನ್ನು ನೀವು ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ನಿಮಗೆ ಹಣ ಬಂದಿದೆಯಾ ಬಂದಿಲ್ವಾ ಎಂಬ ಮಾಹಿತಿ ಸ್ಪಷ್ಟವಾಗಿ ತಿಳಿದು ಬರ್ತಾ ಇರುವಂತದ್ದು. ಪ್ರತಿಯೊಬ್ಬ ರೈತರಿಗೆ ಹಣ ಹೋಗುವಂಥದ್ದು. ಅಂದ್ರೆ ನಿಮಗೆ ಈ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ಒಂದು ನಿಮ್ಮ PM Kisan ಯೋಜನೆಯ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಯಾವುದೇ ಒಂದು ನಂಬರನ್ನು ಕೊಟ್ಟಿರ್ತಾರೆ ನಿಮ್ಗಂದಲೇ, ಅಥವಾ ನಿಮ್ಮ ಮೊಬೈಲ್ ನಂಬರನ್ನು ನೀವು ಅಲ್ಲಿ ಹಾಕಿ ನಿಮಗೆ ಹಣ ಜಮಾ ಆಗಿದೆಯೋ ಇಲ್ವೋ ಅಂತ ನೀವು ಸರಿಯಾಗಿ ಅದರಲ್ಲಿ ನೋಡ್ಬೋದು. ಮತ್ತು ಅದರ ಜೊತೆಗೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಬಹಳಷ್ಟು ಜನರು ಕೇಳ್ತಾ ಇದ್ರು ಈ ಒಂದು ಹಣವನ್ನು ಹೇಗೆ ಪಡೆಯೋದು ಮತ್ತು ಅರ್ಜಿಯನ್ನು ಸಲ್ಲಿಸಿದ್ರು ಕೂಡ ಯಾಕೆ ಈ ಒಂದು ಹಣ ಬರ್ತಿಲ್ಲ ಅಂತ. ನೀವು ಮೊದಲನೇ ನೋಂದಣಿಯನ್ನು ಮಾಡಿದ್ರೆ eKYC ಆಗಿದ್ರೆ ಯಾವುದೇ ಹೊಸ ಅರ್ಜಿಯನ್ನು ಸಲ್ಲಿಸಬೇಕಂತಿಲ್ಲ. ಹೌದು, ಪ್ರತಿಯೊಬ್ಬ ರೈತರ eKYC ಮಾಡಿಸಿದ್ರೆ ನಿಮ್ಮ ಮೊದಲನೇ ಅಂದ್ರೆ ಒಂದನೇ PM Kisan ಯೋಜನೆ ಅಂದ್ರೆ PM Kisan ಯೋಜನೆಗೆ ಮೊದಲೇ ನೀವು ಅರ್ಜಿ ಹಾಕ್ಬಿಟ್ಟಿದ್ರೆ ನೀವು 20ನೇ ಕಂತಿನ ಹಣದಕ್ಕೆ ಅರ್ಜಿ ಹಾಕುವ ಅವಶ್ಯವೇ ಅಲ್ಲೇ ಇರೋದಿಲ್ಲ. ಏಕೆಂದ್ರೆ ಒಂದೇ ಸರಿ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕೋದಕ್ಕೆ ಬರುವಂತದ್ದು. eKYC ಮಾಡಿಸಿರ್ಬೇಕು, ಮೊಬೈಲ್ ನಂಬರ್ ಅನ್ನು ಆಧಾರ್ನಲ್ಲಿ ಅಥವಾ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರಬೇಕು, ಹಾಗಿದ್ರೆ ಮಾತ್ರ ಈ ಒಂದು ಪ್ರತಿಯೊಬ್ಬ ರೈತರಿಗೆ ಹಣ ಸಿಗುವಂಥದ್ದು. ಹಣ ಬಂದಿತಾ ಇಲ್ಲವಾ ಎಂಬ ಪ್ರತಿಯೊಬ್ಬರು ತಮ್ಮ ಖಾತೆಯನ್ನು ಅಥವಾ ಪಿಎಂ ಕಿಸಾನ್ ಪೋರ್ಟಲ್ಗಳಿಗೆ ನೀವು ಪರಿಶೀಲಿಸಿ ಈ ಒಂದು ಹಣವನ್ನು ಚೆಕ್ ಮಾಡಿಸ್ಕೊಳ್ಳಿ. ಅವಾಗ ನಿಮಗೆ ಸ್ಪಷ್ಟವಾದ ಮಾಹಿತಿ ಲಭ್ಯವಾಗುವಂಥದ್ದು ಅಂತ ಕೂಡ ನಾವು ನಿಮಗೆ ಸ್ಪಷ್ಟವಾಗಿ ತಿಳಿಸ್ಬಿಡ್ತೇವೆ. ಸಚಿವರ ಪ್ರಕಟಣೆ ಸರ್ಕಾರದ ಅಧಿಕೃತ ಘೋಷಣೆಯಾಗಿರುವಂಥದ್ದು. ರಾಜ್ಯದ ಕೃಷಿ ಇಲಾಖೆಯ ನಿರ್ದೇಶನವನ್ನು ಆಧರಿಸಿ ಇದನ್ನು ನಾವು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನಿಮ್ಮೊಂದಿಗೆ ಹೇಳ್ಕೊಂಡಿದ್ದೇವೆ, ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇವೆ. ನಿಮಗೋಸ್ಕರನ ಈ ಒಂದು ವಿಡಿಯೋನ ನಾವು ಮಾಡಿರುವಂಥದ್ದು. ಏಕೆಂದರೆ ಬಹಳಷ್ಟು ರೈತರು ಕೇಳ್ತಾ ಇದ್ರು, 20ನೇ ಕಂತಿನ ಹಣ ಬಂದಿಲ್ಲ, ಅದಕ್ಕೆ ಯಾವ ತರಹ ಕೆಲಸವನ್ನು ನಾವು ಮಾಡಬೇಕು ಅಂತ ಬಹಳಷ್ಟು ಜನರು ಕಮೆಂಟ್ ಮೂಲಕ ನಮಗೆ ತಿಳಿಸ್ತಾ ಇದ್ರು. ಅದರಿಂದ ನಾವು ಈ ಒಂದು ವಿಡಿಯೋನ ಮಾಡುವುದಕ್ಕೆ ಸಹಾಯವಾಗಿರುವಂಥದ್ದು. ಏಕೆಂದರೆ ಅವರು ಕೇಳಿದ್ದಕ್ಕೆ ನಾವು ಇದರಲ್ಲಿ ಪ್ರತಿ ಉತ್ತರವನ್ನು ನೀಡಿದ್ದೇವೆ. ಏಕೆಂದರೆ ಬಹಳಷ್ಟು ಜನರು ಕೇಳ್ತಾ ಇದ್ರು 20ನೇ ಕಂತಿನ ಹಣಕ್ಕೆ ಏನು ಮಾಡಬೇಕಂತ. ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇದೇ ತರಹದ ಯಾವುದೇ ಒಂದು ಯೋಜನೆಯ ಹಣ ನಿಮಗೆ ಬರಬೇಕಂದ್ರೆ ಇದೇ ತರಹ ನಾನು ನಿಮಗೆ ನಮ್ಮ ವಿಡಿಯೋದಲ್ಲಿ ನಾವು ನಿಮಗೆ ವಿಡಿಯೋನ ಮಾಡಿ ಹಾಕ್ತೇವೆ. ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಅನ್ನು ಕೊಟ್ಟು ಪ್ರತಿಯೊಬ್ಬರು ಕೂಡ ನಿಮ್ಮ ರೈತರಿಗೂ ಶೇರ್ ಮಾಡಿ. ವೀಕ್ಷಕರೇ, ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.